ನರೇಂದ್ರ ಮೋದಿ ಉತ್ತರಾಧಿಕಾರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾನೆ ಇದೆ. ಮೋದಿ ತನ್ನ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಿದ್ದಾರ? ಪ್ರಧಾನಿ 75ನೇ ವಯಸ್ಸಿನಲ್ಲಿ ನಿವೃತ್ತಿ ಹೊಂದೋದು ಅನಿವಾರ್ಯ ಆದ್ರೆ ಅಮಿತ್ ಶಾ ಅವರೇ ಪ್ರಧಾನಿ ಹುದ್ದೆಗೆ ಮೊದಲ ಆದ್ಯತೆಯ ಅಭ್ಯರ್ಥಿ ಆಗಬೇಕು ಅನ್ನೋ ಸಂದೇಶವನ್ನ ಆರ್ಎಸ್ಎಸ್ಗೆ ಕಳಿಸಿದ್ದಾರ? ಮೋಹನ್ ಭಾಗವತ್ ಅವರಿಂದ ಅಂತಹ ಸೂಚನೆ ಬಂದಿರುವ ಸಮಯದಲ್ಲಿ ಪ್ರಧಾನಿಯವರ ಈ ಹೇಳಿಕೆ ಬಂದಿರೋದರ ಮಹತ್ವ ಏನು? ಎನ್ಡಿಎ ಸಂಸದೀಯ ಪಕ್ಷದ ಸಭೆಯಲ್ಲಿ ಅಮಿತ್ ಶಾ ಅವರನ್ನ ಗೃಹ ಸಚಿವರಾಗಿ ಅತಿ ಹೆಚ್ಚು ಅವಧಿ ಪೂರೈಸಿದ್ದಕ್ಕಾಗಿ ಅಭಿನಂದಿಸಲಾಯಿತು. ಅವರು ಅಡ್ವಾಣಿಯವರ ಗೃಹ ಸಚಿವ ಅವಧಿಯ ದಾಖಲೆಯನ್ನು ಮುರಿದಿದ್ದಾರೆ. ಅವರು ಗೃಹ ಸಚಿವರಾಗಿ 2258 ದಿನಗಳನ್ನು ಪೂರೈಸಿದ್ದಾರೆ. ಅದಕ್ಕಾಗಿ ಅಮಿತ್ ಶಾ ಅವರನ್ನ ಅಭಿನಂದಿಸಿದ ಮೋದಿ, ಇದು ಕೇವಲ ಆರಂಭ, ನಾವು ಬಹಳ ಮುಂದೆ ಹೋಗಬೇಕಾಗಿದೆ ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆ ಅಮಿತ್ ಶಾ ಮುಂದಿನ ಪ್ರಧಾನಿ ಆಗ್ತಾರೆ ಅನ್ನೋದಕ್ಕೆ ಸ್ಪಷ್ಟ ಸೂಚನೆ ಅಂತ ಕೆಲವರು ಹೇಳ್ತಿದ್ದಾರೆ. ನರೇಂದ್ರ ಮೋದಿ ಹೇಳಿರೋದು ಅಮಿತ್ ಶಾ ಬಹಳ ದೂರ ಹೋಗಬೇಕು ಅಂತಲ್ಲ, ಬದಲಿಗೆ ನಾವು ಬಹಳ ದೂರ ಹೋಗಬೇಕು ಅಂತ ಹೇಳಿದ್ದಾರೆ. ಇದರ ಮೂಲಕ ಸಾಮೂಹಿಕವಾಗಿ ಅಂತಾನೂ ಅವರು ಸೂಚಿಸಿದ್ದಾರೆ ಅನ್ನೋ ವಿಶ್ಲೇಷಣೆಯೂ ಇದೆ. ಅಂದ್ರೆ ಅಮಿತ್ ಶಾ ಅವರಿಗೆ ಈಗ 60 ವರ್ಷ, ಅವರಿಗೆ ದೀರ್ಘ ರಾಜಕೀಯ ಜೀವನ ಉಳಿದಿದೆ. 75 ವರ್ಷಗಳನ್ನ ಪರಿಗಣಿಸಿದ್ರು 15 ವರ್ಷಗಳು ಉಳಿದಿವೆ. ಹಾಗಿರುವಾಗ ಅವರು ಪಕ್ಷವನ್ನ ಮುಂದಕ್ಕೆ ಕೊಂಡೊಯ್ಯಲು ಸಾಮೂಹಿಕ ನಾಯಕತ್ವದ ಬಗ್ಗೆ ಮಾತನಾಡ್ತಿದ್ದಾರೆ. ಲೋಕಸಭೆಯಲ್ಲಿನ ಸ್ಪಷ್ಟ ಆಸನ ವ್ಯವಸ್ಥೆಯ ಪ್ರಕಾರ ಪ್ರಧಾನಿ ನಂತರ ಎರಡನೇ ಸ್ಥಾನದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇದ್ದಾರೆ. ಮೊದಲು ಪ್ರಧಾನಿ, ನಂತರ ರಕ್ಷಣಾ ಸಚಿವರು, ನಂತರ ಗೃಹ ಸಚಿವರು. ಆದರೆ ಕಳೆದ ಅಧಿವೇಶನದಲ್ಲಿ ಪ್ರಧಾನಿ ಅನುಪಸ್ಥಿತಿಯಲ್ಲಿ ಅಮಿತ್ ಶಾ ಒಂದ್ ರೀತಿಯಲ್ಲಿ ಸದನವನ್ನ ನಡೆಸ್ತಿರೋದು ಕಂಡುಬಂತು. ಅವರು ವಿರೋಧ ಪಕ್ಷದ ಮೇಲೆ ದಾಳಿ ಮಾಡ್ತಿರೋದು ಕಂಡುಬಂತು. ಪ್ರತಿಪಕ್ಷಗಳು ತಮ್ಮ ಅಜೆಂಡಾ ಹೇರುವಲ್ಲಿ ಯಶಸ್ವಿಯಾದಂತೆ ಅವರು ತಮ್ಮ ತಂತ್ರ ರೂಪಿಸ್ತಿರೋದು ಕಂಡುಬಂತು. ಆ ಸಮಯದಲ್ಲಿ ರಾಜನಾಥ್ ಸಿಂಗ್ ಕೂಡ ಲೋಕಸಭೆಯಲ್ಲಿ ಹಾಜರಿದ್ರು, ಆದರೆ ಅವರು ಸ್ವಲ್ಪ ಹಿಂದೆ ಇದ್ರು. ಆದ್ರಿಂದ ಅಮಿತ್ ಶಾ ಅವರಿಗೆ ಪರೋಕ್ಷವಾಗಿ ದೊಡ್ಡ ಜವಾಬ್ದಾರಿ ಸಿಕ್ಕಿದೆ ಅಂತ ಕಾಣುತ್ತೆ. ಅದೇ ರೀತಿ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಮೊದಲು ರಾಜ್ಯಸಭೆಯಲ್ಲಿ ಲೋಕಸಭೆಯಲ್ಲಿ ಚರ್ಚೆ ನಡೆಯುತ್ತೆ. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಉತ್ತರಿಸ್ತಾರೆ ಮತ್ತು 1 ಗಂಟೆ 42 ನಿಮಿಷಗಳ ದೀರ್ಘ ಭಾಷಣ ಮಾಡ್ತಾರೆ. ಅಮಿತ್ ಶಾ ಕೂಡ ಭಾಷಣ ಮಾಡ್ತಾರೆ. ರಾಜನಾಥ್ ಸಿಂಗ್ ಅವರನ್ನ ಭಾಷಣ ಪ್ರಾರಂಭಿಸಲು ಕೇಳಲಾಗುತ್ತೆ. ಆದರೆ ರಾಜ್ಯಸಭೆಯಲ್ಲಿ ಈ ಪರಿಸ್ಥಿತಿ ವಿರುದ್ಧವಾಗಿರುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಬದಲಿಗೆ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಚರ್ಚೆಗೆ ಉತ್ತರಿಸ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸವಾಲ್ ಹಾಕಿದಾಗ ನಾನವರ ಸ್ಥಾನದಲ್ಲಿ ಇದ್ದೇನೆ ಅಂತ ಹೇಳ್ತಾರೆ. ಪ್ರಧಾನಿ ರಾಜ್ಯಸಭೆಯಲ್ಲಿ ಚರ್ಚೆಗೆ ಉತ್ತರಿಸಲು ಅಮಿತ್ ಶಾ ಅವರನ್ನ ಮುಂದಿಟ್ರು. ಇದರ ಹಿಂದೆ ಏನೋ ಕಾರಣ ಇರಬೇಕು. ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಸದೀಯ ಪಕ್ಷದ ಸಭೆಯಲ್ಲಿ ಅಮಿತ್ ಶಾ ಅವರಿಗೆ ಇದು ಅವರ ರಾಜಕೀಯ ಜೀವನದ ಆರಂಭ ಮಾತ್ರ ಅಂತ ಹೇಳಿರೋದು ಕೂಡ ರಾಜಕೀಯ ಕುತೂಹಲ ಮೂಡಿಸಿರೋದು ಈ ಕಾರಣದಿಂದಾಗಿ. ಗೃಹ ಸಚಿವರಾಗಿ ಅಮಿತ್ ಶಾ 2258 ದಿನಗಳನ್ನ ಪೂರೈಸಿದ್ದನ್ನ ಸೆಲೆಬ್ರೇಟ್ ಮಾಡಲಾಯಿತು ಅನ್ನೋದು ಕೂಡ ಈ ಹಿನ್ನೆಲೆಯಲ್ಲಿ ಮುಖ್ಯವಾಗುತ್ತೆ. ಅವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದಿದೆ. ಇದರಿಂದ ಏನ್ ಅರ್ಥ ಮಾಡ್ಕೊಳ್ಬೇಕು? ಅಮಿತ್ ಶಾ ವಿಷಯವಾಗಿ ಮೋದಿ ಹೀಗೆ ಹೇಳುವ ಮೂಲಕ ಆದಿತ್ಯನಾಥ್ ಅವರಿಗೂ ಒಂದು ಸಂದೇಶವನ್ನ ಕೊಟ್ರ, ನೀವು ಲಕ್ನೋದಲ್ಲೇ ಇರಿ ಮತ್ತು ದೆಹಲಿ ನಿಮ್ಗೆ ತುಂಬಾ ದೂರದಲ್ಲಿದೆ ಅಂತ ಅವರಿಗೆ ಈ ಮೂಲಕ ಹೇಳಲಾಯ್ತಾ? ಅಮಿತ್ ಶಾ ಮತ್ತು ಆದಿತ್ಯನಾಥ್ಗೆ ಎಂದಿಗೂ ಹೊಂದಿಕೆ ಆಗೋದಿಲ್ಲ.
ಇದನ್ನ ಮಾಧ್ಯಮ ವಲಯಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಹೇಳ್ತಾನೆ ಬರಲಾಗಿದೆ. ಅಮಿತ್ ಶಾ ತಮಗೆ ದೇವೇಂದ್ರ ಫಡ್ನವೀಸ್ ಪ್ರತಿಸ್ಪರ್ಧಿ ಅಂತ ಸಾಬೀತುಪಡಿಸಬಹುದು ಅಂತ ಭಾವಿಸ್ತಿದ್ದಾರೆ. ಅವರಿಗೆ ರಾಜಕೀಯವಾಗಿ ಹೆಚ್ಚು ಅವಕಾಶ, ಪ್ರಚಾರ ಸಿಗದಂತೆ ವ್ಯವಸ್ಥೆಗಳನ್ನ ಮಾಡಬೇಕು ಅನ್ನೋ ತಂತ್ರಗಾರಿಕೆನೂ ಇದ್ದಂತಿದೆ. ಅದಕ್ಕಾಗಿಯೇ ಪ್ರತಿ 3 ಅಥವಾ 4 ತಿಂಗಳಿಗೊಮ್ಮೆ ಆದಿತ್ಯನಾಥ್ ಅವರನ್ನ ಬದಲಾಯಿಸುವ ಅಥವಾ ಅಲ್ಲಿನ ರಾಜ್ಯಾಧ್ಯಕ್ಷರು ಅವರ ಆಯ್ಕೆ ಆಗದಂತೆ ವ್ಯವಸ್ಥೆ ಮಾಡುವ ಬಗ್ಗೆ ಚರ್ಚೆ ನಡೀತಿದೆ. ಯಾವುದೇ ರಾಜ್ಯ ತನ್ನ ಪೊಲೀಸ್ ಮಹಾನಿರ್ದೇಶಕರನ್ನ ಆಯ್ಕೆ ಮಾಡುವಾಗ ಆ ಹೆಸರನ್ನ ಕೇಂದ್ರಕ್ಕೆ ಕಳಿಸಲಾಗತ್ತೆ ಮತ್ತು ಹೆಸರುಗಳು ಕೇಂದ್ರದಲ್ಲಿ ಗೃಹ ಸಚಿವಾಲಯಕ್ಕೆ ಹೋಗುತ್ತೆ. ಅಂದ್ರೆ ಹೆಸರುಗಳು ಅಮಿತ್ ಶಾ ಅವರ ಸಚಿವಾಲಯಕ್ಕೆ ಹೋಗುತ್ತೆ. ಅನುಮೋದನೆಯ ನಂತರ ಅಲ್ಲಿಂದ ಕೆಲವು ಹೆಸರುಗಳು ಬರುತ್ತೆ. ಉತ್ತರ ಪ್ರದೇಶದಲ್ಲಿ ಕೊನೆಯ 3 ಡಿಜಿಪಿಗಳು ನಿವೃತ್ತರಾಗಿದ್ದಾರೆ. ಹಾಗಿರುವಾಗಲೂ ಹಂಗಾಮಿ ಡಿಜಿಪಿಯನ್ನ ನೇಮಿಸಲಾಗಿದೆ. ಆದರೆ ದೆಹಲಿಯಿಂದ ಅನುಮೋದನೆ ಪಡೆದ ನಂತರವೂ ಯಾವುದೇ ಖಾಯಂ ಹೆಸರು ಬಂದಿಲ್ಲ. ಅಂದ್ರೆ ಫೈಲ್ ಎಲ್ಲೋ ಒಂದಲ್ಲ ಒಂದು ಕಡೆ ಸಿಕ್ಕಾಕೊಳ್ತಾನೆ ಇತ್ತು. ಇದರ ಅರ್ಥ ಏನು? ಇದು ಕಿರುಕುಳ ನೀಡುವ ಪ್ರಯತ್ನನ? ಅದೇನೇ ಇದ್ರೂ ಈಗ ಅಮಿತ್ ಶಾ ನಿಜವಾಗಿಯೂ ಪ್ರಧಾನಿ ದೃಷ್ಟಿಯಲ್ಲಿ ಉತ್ತರಾಧಿಕಾರಿನ ಅನ್ನೋದು ಪ್ರಶ್ನೆ. ಪ್ರಧಾನಿಯವರ ಮಾತಿನಿಂದ ಬರುವ ಅರ್ಥ ಏನು? ಮೋದಿ ನಿರ್ಧಾರ ಮಾಡಿದ್ರು ಅದಕ್ಕೆ ಸಂಘದಿಂದ ಮೋಹನ್ ಭಾಗವತ್ ಅವರಿಂದ ಒಪ್ಪಿಗೆ ಬೇಕಲ್ವಾ? ಇವೆಲ್ಲವೂ ಈಗಿರೋ ಪ್ರಶ್ನೆಗಳು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.